ಕನ್ನಡದಲ್ಲಿ ನಟಿಸಿ ನಂತರದಲ್ಲಿ ಇಲ್ಲಿ ಅವಕಾಶಗಳು ಸಿಗದೇ ಇರುವ ಕಾರಣ ಆಗಿರ್ಬೋದು ಅಥವಾ ಅಲ್ಲಿ ಒಳ್ಳೆಯ ಅವಕಾಶಗಳು ಸಿಕ್ಕಿರುವ ಕಾರಣದಿಂದ ತೆಲುಗು ಭಾಷೆಗೆ ಹೋಗಿ ಈಗ ಮಿಂಚ್ತಾ ಇರುವಂಥ ಮೂವತ್ತು ನಟಿಯರು ಯಾರು ಯಾರು ಅಂತ ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಜೈ ಹನುಮಾನ್ ಧಾರಾವಾಹಿಯಲ್ಲಿ ಮಿಂಚಿದ ಮಧುಮಿತಾರವರು, ಮಿಲನ ಧಾರಾವಾಹಿಯ ಪೂಜಾ ಮೂರ್ತಿಯವರು, ಕಿನ್ನರಿ ಧಾರಾವಾಹಿಯಲ್ಲಿ ನಾಯಕ ನಟಿಯಾಗಿ ನಟಿಸಿರುವಂತಹ ಭೂಮಿ ಶೆಟ್ಟಿಯವರು, ಗಾಳಿಪಟದಲ್ಲಿ ನಾಯಕ ನಟಿಯಾಗಿ ನಟಿಸಿರುವಂತಹ ಪಲ್ಲವಿಯವರು, ಸೀತಾವಲ್ಲಭದ ನಾಯಕ ನಟಿಯಾಗಿರುವಂತಹ ಸುಪ್ರೀತಾರವರು, ಬೆಂಕಿಯಲ್ಲಿ ಅರಳಿದ ಹೂ ಧಾರಾವಾಹಿಯಲ್ಲಿ ನಾಯಕ ನಟಿಯಾಗಿರುವಂಥ ನಿತ್ಯಾರವರು, ರಾಧಾ ಕಲ್ಯಾಣ ಧಾರಾವಾಹಿಯ ಚೈತ್ರಾ ರೈರವರು, ಕಲ್ಯಾಣ ಮಸ್ತು ಧಾರಾವಾಹಿಯಲ್ಲಿ ನಟಿಸುತ್ತಿರುವಂಥ ಮೇಘನಾ ಲೋಕೇಶ್ ಕೂಡ ಮೂಲತಃ ಮೈಸೂರಿನವರು. ಕುಬೇರಪ್ಪ ಆ್ಯಂಡ್ ಸನ್ಸ್ ಹಾಗೂ ಕನ್ನಡದ ಸಾಕಷ್ಟು ಚಿತ್ರಗಳಲ್ಲಿ ನಟಿಸಿರುವಂತಹ ರೂಪಾರವರು, ಸನ್ ಆಫ್ ಸಾವಿತ್ರಮ್ಮದಲ್ಲಿ ನಾಯಕ ನಟಿಯಾಗಿರುವಂತಹ ಆಯೇಷಾರವರು, ನನ್ನರಸಿ ರಾಧೆ ಖ್ಯಾತಿಯ ತೇಜಸ್ವಿನಿಯವರು, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ನಾಯಕ ನಟಿಯಾಗಿರುವಂತಹ ಕವಿತಾರವರು, ಸರಸ್ವತಿ ಧಾರಾವಾಹಿಯ ನಾಯಕ ನಟಿ ಪ್ರೀತಿಯವರು, ಮೇಘ ಮಯೂರಿ ಧಾರಾವಾಹಿಯ ನಾಯಕ ನಟಿ ಹರ್ಷಿತಾ, ಗಟ್ಟಿಮೇಳ ಧಾರಾವಾಹಿಯ ನಾಯಕ ನಟಿ ನಿಶಾ ಮಿಲನ, ಅರಗಿಣಿ ಧಾರಾವಾಹಿಯ ನಾಯಕ ನಟಿ ಖುಷಿ ಮೇಘನ, ಪಾರು ಧಾರಾವಾಹಿಯ ಪವಿತ್ರ ಬಿ ನಾಯ್ಕ್, ರಾಧಾ ರಮಣ ಖ್ಯಾತಿಯ ರಕ್ಷಾ ಗೌಡ, ಕಮಲಿ ಧಾರಾವಾಹಿಯ ನಾಯಕ ನಟಿ ಅಮೂಲ್ಯ ಗೌಡ, ಸರ್ವಮಂಗಳ ಮಾಂಗಲ್ಯ ಹಾಗೂ ಸುಂದರಿ ಧಾರಾವಾಹಿಯಲ್ಲಿ ನಾಯಕ ನಟಿಯಾಗಿರುವಂತಹ ಐಶ್ವರ್ಯ ಫಿಸೆ, ಕೃಷ್ಣ ಸುಂದರಿ ಧಾರಾವಾಹಿಯ ನಾಯಕ ನಟಿ ಐಶ್ವರ್ಯ, ಕಾವ್ಯಾಂಜಲಿ ಧಾರಾವಾಹಿಯ ನಾಯಕ ನಟಿ ದೀಪಾ ಜಗದೀಶ್, ಮಲ್ಲಿ ಮುಕ್ತಾ ಖ್ಯಾತಿಯ ಜಯಶ್ರೀ ರಾವ್, ರಂಗನಾಯಕಿ ಧಾರಾವಾಹಿಯ ನಾಯಕ ನಟಿ ಪ್ರೇರಣಾ ಕಂಬಂ, ಪ್ರೇರಣಾ ಧಾರಾವಾಹಿಯ ನಾಯಕ ನಟಿ ಮಧುಬಾಲ, ಮಹಾಕಾಳಿ ಖ್ಯಾತಿಯ ಯಶ್ಮಿ ಗೌಡ, ಅಗ್ನಿಸಾಕ್ಷಿ ಖ್ಯಾತಿಯ ಶೋಭಾ ಶೆಟ್ಟಿ, ಲಕುಮಿ ತಂಗಾಳಿ ಖ್ಯಾತಿಯ ನವ್ಯ ಸ್ವಾಮಿ, ತ್ರೀ ನೈನಿಯಲ್ಲಿ ನಟಿಸುತ್ತಿರುವಂತಹ ಆಶಿಕಾ ಪುಡ್ಕೋಣಿಯವರು ಕೂಡ ಕನ್ನಡದವರು.
ರಾಧಾ ರಮಣ ಖ್ಯಾತಿಯ ಅನುಷಾ, ಪದ್ಮಾವತಿ ಖ್ಯಾತಿಯ ದೀಪ್ತಿ, ಪಾರು ಖ್ಯಾತಿಯ ಮಾನ್ಸಿ ಜೋಶಿ. ಇವರುಗಳು ಕನ್ನಡದ ನಟಿಯರಾಗಿದ್ದರೂ ಕೂಡ ಪರಭಾಷೆಗೆ ಹೋಗಿ ಅಪಾರ ಜನಪ್ರಿಯತೆಯನ್ನು ಗಳಿಸ್ಕೊಂಡಿರುವಂಥ ನಟಿಯರಾಗಿದ್ದು, ಇವರಲ್ಲಿ ನಿಮ್ಮ ನೆಚ್ಚಿನ ನಾಯಕ ನಟಿ ಯಾರು ಅಂತ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.